ಹಾಯ್, ನಮಸ್ಕಾರ. ನಾನು ನಿಮ್ಮ ಡ್ರೈವಿಂಗ್ ಲವರು. ಯಾರೆಲ್ಲ ನಾನು ಯೂಟ್ಯೂಬ್ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಯಾಕೆಂದರೆ ಹಂಗೆ ಬೆಲ್ ಐಕನ್ನ ಟಚ್ ಮಾಡೋದು ಮರಿಬೇಡಿ. ಯಾಕೆಂದರೆ ನಾನು ಹಾಕೋ ಪ್ರತಿಯೊಂದು ವಿಡಿಯೋನೂ ಫಸ್ಟ್ ನಿಮಗೆ ತಲುಪುತ್ತೆ. ಇವತ್ತಿನ ವಿಡಿಯೋ ಬಂದು ತುಂಬ ಕಮೆಂಟ್ಸ್ ಬಂದಿರೋದು, ಮೆಸೇಜ್ ಬಂದಿರೋದು ನನಗೆ, ಬ್ರೋ ನಮಗೆ ಏರ್ಪೋರ್ಟ್ ಡ್ಯೂಟಿ ಬರ್ತಾ ಇಲ್ಲ, ಹಂಗೆ ಪ್ರೀಮಿಯರ್ ಡ್ಯೂಟಿ ಬರ್ತಾ ಇಲ್ಲ, ಯಾಕೆ ಏನು ಅಂತ. ಅದ್ರ ಬಗ್ಗೆ ನನಗೆ ಗೊತ್ತಿರೋ ಮಟ್ಟಿಗೆ ತಿಳಿಸ್ಕೊಡ್ತೀನಿ. ನನಗೆ ಎಷ್ಟು ಗೊತ್ತಿದೆಯೋ ಅಷ್ಟು, ಗೊತ್ತಿಲ್ಲದೆ ಇರೋದೆಲ್ಲ ಹೇಳೋದಕ್ಕೆ ಹೋಗಲ್ಲ. ಫಸ್ಟು ಹೊಸ ಗಾಡಿಗಳು ಇಲ್ಲ ಹೊಸ ಐಡಿಗಳು ಕ್ರಿಯೇಟ್ ಮಾಡ್ಕೊಂಡಿರೋರಿಗೆ ಪ್ರೀಮಿಯರ್ ಡ್ಯೂಟಿ ಕೊಡಲ್ಲ, ಸಡನ್ನು ಗೋ ಮಾತ್ರ ಕೊಡ್ತಾನೆ. ಯಾಕೆ ಅಂದರೆ ನೀವು 75 ಡ್ಯೂಟಿ ಕಂಪ್ಲೀಟ್ ಮಾಡಿದ್ರೇ ಪ್ರೀಮಿಯರು ಮತ್ತು ಏರ್ಪೋರ್ಟ್ ಡ್ಯೂಟಿ ಕೊಡೋದು, ಅಲ್ಲಿವರೆಗೂ ಕೊಡಲ್ಲ. ಯಾಕೆ ಅಂದರೆ 75 ಡ್ಯೂಟಿ ಕಂಪ್ಲೀಟ್ ಆದಮೇಲೆ ಅವನು ಏರ್ಪೋರ್ಟ್ ಡ್ಯೂಟಿ, ಪ್ರೀಮಿಯರ್ ಡ್ಯೂಟಿ ಕೊಡೋದು. ಹಳೆ ಗಾಡಿಗಳಿಗೆ ಏನಕ್ಕೆ ಪ್ರೀಮಿಯರ್ ಡ್ಯೂಟಿ ಕೊಡ್ತಾ ಇಲ್ಲ ಅಂದರೆ, ಊಬರ್ನಲ್ಲಿ ಓಲಾದಲ್ಲಿ ಇಷ್ಟು ಮಾಡ್ಲು ಗಾಡಿಗೆ ಈ ಡ್ಯೂಟಿನೇ ಕೊಡಬೇಕು ಅಂತ ಫಿಕ್ಸ್ ಆಗಿರುತ್ತೆ. ಯಾಕೆಂದರೆ ಇವಾಗ ಹಳೆ ಗಾಡಿಗಳ್ದಂದರೆ 14, 15 ಮಾಡ್ಲು ಆದರೆ ಮಾಡ್ಲು ಮುಗ್ದೋಗಿರುತ್ತೆ. 5 ವರ್ಷ ಏನೋ, ನನಗೆ ಗೊತ್ತಿರೋ ಮಟ್ಟಿಗೆ 5 ವರ್ಷ ಏನೋ ಅದರಲ್ಲಿ ಇದು ಮೆನ್ಷನ್ ಮಾಡಿರ್ತಾರೆ. 5 ವರ್ಷನ ಆದಮೇಲೆ ಪ್ರೀಮಿಯರ್ ಡ್ಯೂಟಿ ಎಲ್ಲ ಸ್ಟಾಪ್ ಮಾಡಿಬಿಡ್ತಾನೆ. ಓನ್ಲಿ ಗೋ ಮತ್ತು ಸಡನ್ನು ಆ ಡ್ಯೂಟಿ ಮಾತ್ರ ಕೊಡ್ತಾನೆ. ಅದಕ್ಕೆ ನನಗೆ ಗೊತ್ತಿರೋಂಗೆ ನನ್ನ ಫ್ರೆಂಡ್ಸ್ ತುಂಬ ನೋಡಿದ್ದೀನಿ, ಹಳೆ ಗಾಡಿಗಳಿಗೆ ಪ್ರೀಮಿಯರ್ ಡ್ಯೂಟಿ ಕಡಿಮೆನೇ, 13, 14 ಮಾಡಲು ಗಾಡಿಗಳಿಗೆ ಕೊಡಲ್ಲ. ಹಂಗಂತ ನಾನು ಹೊಸ ಗಾಡಿಗಳು ತಗೊಳ್ರಿ ಅಂತ ಹೇಳ್ತಾ ಇಲ್ಲ. ನನಗೆ ಮೆಸೇಜು ಕಮೆಂಟ್ ಬಂದಿರೋದ್ರ ಬಗ್ಗೆ ವೀಡಿಯೋ ಮಾಡ್ತಾಯಿದ್ದೀನಿ ಅಷ್ಟೇ. ಮತ್ತು ಇದರಲ್ಲೂ ಕೆಟ್ಟರ್ಥ ಏನು ತಿಳ್ಕೊಬೇಡಿ. ಮತ್ತು ಇನ್ನು ಕೆಲವರು ಸ್ಟಾರ್ ರೇಟಿಂಗ್ ಎಲ್ಲ ಏನು ಕೇಳೋದು, ಅದೆಲ್ಲ ಏನು ಯೂಸ್ ಆಗಲ್ಲ, ರೀಚಾರ್ಜ್ ಮಾಡಿಕೊಂಡ್ರೆ ಜೀರೋ ಕಮಿಷನ್ ಇರುತ್ತೆ, ಡ್ಯೂಟಿಗಳು ಚೆನ್ನಾಗಿ ಬರುತ್ತೆ ಅಂತ. ಅಲ್ಲೇ ನೀವು ತಪ್ಪು ಮಾಡೋದು. ಏಕೆ ಅಂದರೆ ಕಸ್ಟಮರ್ಗಳ ಹತ್ರ ರೇಟಿಂಗ್ ಕೇಳೋದ್ರಿಂದ, ಅವ್ರ ರೇಟಿಂಗ್ ನಮಗೆ ಕೊಡೋದ್ರಿಂದ ಏನು ಯೂಸ್ ಅಂತಂದು ಹೇಳ್ತೀನಿ. ಕರೆಕ್ಟಾಗಿ ಕೇಳಿಸ್ಕೊಳ್ಳಿ, ಮತ್ತು ಸ್ಕಿಪ್ ಮಾಡಬೇಡಿ, ವೀಡಿಯೋ ಅರ್ಥ ಆಗಲ್ಲ ನಿಮಗೆ. ಇವಾಗ ನನಗೇನಕ್ಕೆ ನಾನು ಡ್ಯೂಟಿ 24 ಅವರ್ಸು ಅಂದರೆ 24 ಅವರ್ಸ್ ಮಾಡಲ್ಲ, ಡೈಲಿ ಒಂದೇ ಐಡಿಲೇ ಒಂದೇ ಆ್ಯಪಲ್ಲೇ ಡ್ಯೂಟಿ ಮಾಡ್ತೀನಿ. ಅದಕ್ಕೆ ಡ್ಯೂಟಿಗಳು ಚೆನ್ನಾಗಿ ಬರ್ತವೆ. ಅದರಲ್ಲಿ 50% ನನ್ನ ಗಾಡಿ ಕ್ಲೀನಿಂಗು, ನಾವು ಕಸ್ಟಮರ್ಗಳ ಹತ್ರ ಹೆಂಗಿರ್ತೀವಿ, ಡ್ಯೂಟಿ ಯಾವ ಥರ ಮಾಡ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಏಕೆಂದರೆ ಒಬ್ಬೊಬ್ಬರು ಕಸ್ಟಮರ್ಗಳ ಹತ್ರ ಕಿರಿಕ್ ಮಾಡ್ಕೋತಾರೆ, ಅದರಿಂದ ನಮಗೆ ಸ್ಟಾರ್ ರೇಟಿಂಗ್ ಕಡಿಮೆ ಆಗುತ್ತೆ. ಅವ್ರು ಕಂಪ್ಲೇಂಟ್ ರೇಸ್ ಮಾಡಿದ್ರೆ ನಮ್ಮ ಊಬರ್ ಐಡಿ ಆಗಲಿ ಓಲಾ ಐಡಿ ಆಗಲಿ ಬ್ಲಾಕ್ ಆಗುತ್ತೆ. ಬ್ಲಾಕ್ ಆದರೆ ಓಪನ್ ಮಾಡೋದು ತುಂಬ ಕಷ್ಟ. ಅದಕ್ಕೆ ಪ್ರತಿಯೊಬ್ರಿಗೂ ಹೇಳ್ತೀನಿ, ಕಸ್ಟಮರ್ಗಳ ಹತ್ರ ಯಾರ ಹತ್ರನೂ ಕಿರಿಕ್ ಮಾಡ್ಕೋಬೇಡಿ, ಆದಷ್ಟು ಅವ್ರ ಹತ್ರ ಚೆನ್ನಾಗಿ ಮಾತಾಡಿಕೊಂಡು ಚೆನ್ನಾಗಿರಿ.
ರೇಟಿಂಗು ಅವರು ಇಳಿಯೋವಾಗ ರೇಟಿಂಗ್ ಕೇಳಿ, ಯಾಕಂದರೆ ಅವ್ರು ರೇಟಿಂಗ್ ಕೊಟ್ಟರೆ ಲಾಸ್ಟಿಗೆ ಹಾಕಿರ್ತೀನಿ ನೋಡಿ ಬೇಕಿದ್ರೆ ನಂದು ಎಷ್ಟು ಎಷ್ಟು ಜನ ರೇಟಿಂಗ್ ಕೊಟ್ಟಿದ್ದಾರೆ. ಅದರಲ್ಲೂ ಕ್ಯಾನ್ಸಲೇಷನ್ ರೇಟಿಂಗು, ನಾವು ಡ್ಯೂಟಿ ಅಕ್ಸೆಪ್ಟ್ ಮಾಡೋ ರೇಟಿಂಗು, ಕಸ್ಟಮರ್ ಕೊಡೋ ರೇಟಿಂಗು, ಈ ಮೂರದ್ರ ಮೇಲೆ ನಮಗೆ ಡ್ಯೂಟಿಗಳು ಊಬರ್ನವನಾಗಲಿ ಓಲಾದವನಾಗಲಿ ನಮಗೆ ಡ್ಯೂಟಿಗಳು ಕೊಡೋದು. ನೀವು ಅವರೇನೋ ಜೀರೋ ಕಮಿಷನ್ ತೋರಿಸ್ತಾರೆ, ರೀಚಾರ್ಜ್ ಮಾಡಿಕೊಂಡ್ರೆ ಡ್ಯೂಟಿಗಳು ಬರ್ತವೆ, ಅದೆಲ್ಲ ಸುಳ್ಳು. ನನಗೆ ಗೊತ್ತಿರೋದು, ನನ್ನ ಎಕ್ಸ್ಪೀರಿಯೆನ್ಸ್ ಇರೋದು ಹೇಳ್ತಾ ಇದ್ದೀನಿ. ಕಸ್ಟಮರ್ಗಳ ರೇಟಿಂಗು, ನಾವು ಕ್ಯಾನ್ಸಲೇಷನ್ ರೇಟಿಂಗು, ಮತ್ತು ನಾವು ಎಷ್ಟು ಡ್ಯೂಟಿ ಕ್ಯಾನ್ಸಲ್ ಮಾಡ್ತೀವಿ, ಅಕ್ಸೆಪ್ಟ್ ಮಾಡ್ತೀವಿ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇನ್ನೊಂದು ಕ್ಯಾನ್ಸಲೇಷನ್ ರೇಟಿಂಗ್ ಅಂದರೆ, ಇವಾಗ ಡ್ಯೂಟಿ ಯಾವ ಥರ ನೀವು ಎತ್ಕೋಬೇಕು ಅಂದರೆ, ಪಿಕಪ್ ಡ್ರಾಪ್ ಟೈಮಿಂಗ್ಸು ಒಂದು 10 ಕಿಲೋಮೀಟ್ರು ಒಂದು 30 ಇಲ್ಲ 40 ನಿಮಿಷ ತೋರಿಸುತ್ತೆ ಅಂದ್ಕೊಳ್ಳಿ. ಪಿಕಪ್ ಟೈಮಿಂಗ್ ಏನು ತೋರಿಸ್ತಾ ಇದೆ, 2 ಕಿಲೋಮೀಟ್ರ್ ಐತೆ, 15 ನಿಮಿಷ ತೋರಿಸ್ತೈತೆ. ಅಂಥ ಡ್ಯೂಟಿ ಎತ್ಕೊಳಕ್ಕೆ ಹೋಗಬೇಡಿ. ಯಾಕೆಂದರೆ ಅದನ್ನೇ ಅಕಸ್ಮಾತಾಗಿ ಎತ್ಕೊಂಡ್ರು ಫಸ್ಟು ಕಸ್ಟಮರಿಗೆ ಕಾಲ್ ಮಾಡಿಬಿಡಿ. ಕಸ್ಟಮರಿಗೆ ಕಾಲ್ ಮಾಡಿ, ಸರ್ 15 ನಿಮಿಷ ತೋರಿಸ್ತಾ ಇದೆ, ವೆಯ್ಟ್ ಮಾಡ್ತೀನಿ ಅಂದರೆ ಬರ್ತೀನಿ, ಇಲ್ಲಾಂದರೆ ಪರವಾಗಿಲ್ಲ ಕ್ಯಾನ್ಸಲ್ ಮಾಡೋಂಗಿದ್ರೆ ಇವಾಗೆ ಕ್ಯಾನ್ಸಲ್ ಮಾಡಿ ಅಂತ ಕೇಳಿಬಿಟ್ಟು ಹೋಗಿ. ಯಾಕಂದರೆ ನಾನು ಮಾಡೋದು ಅದೇ ಥರ. 15 ನಿಮಿಷ ಪಿಕಪ್ ಟೈಮಿಂಗ್ಸ್ ತೋರಿಸೋದು ನಾನು ಯಾವತ್ತೂ ಎತ್ಕೊಂಡಿಲ್ಲ. ಎತ್ಕೊಂಡ್ರು ಫಸ್ಟ್ ಕಾಲ್ ಮಾಡ್ತೀನಿ, ಹ್ಞೂ ವೆಯ್ಟ್ ಮಾಡ್ತೀನಿ ಅಂದರೆ ಮಾತ್ರ ನಾನು ಹೋಗ್ತೀನಿ, ಪಿಕಪ್ ಮಾಡ್ತೀನಿ. ಏಕೆಂದರೆ 15 ನಿಮಿಷ ತೋರಿಸ್ತು, ಆ ಟ್ರಾಫಿಕಲ್ಲಿ ಹೋಗುವಾಗ ಇನ್ನೇನು 2-3 ನಿಮಿಷ ಇನ್ನೇನು ರೀಚ್ ಆಗ್ತೀವಿ, ಅಷ್ಟರಲ್ಲಿ ಕ್ಯಾನ್ಸಲ್ ಮಾಡಿಬಿಡ್ತಾರೆ. ಅದು ಒಂದು ಮೈನಸ್ ಪಾಯಿಂಟ್ ಆಗುತ್ತೆ ನಮಗೆ. ಮತ್ತು ನಾವು ಡ್ಯೂಟಿ 600 ರೂಪಾಯಿ ತೋರಿಸ್ದು ಸಡನ್ನಾಗಿ ಎತ್ಕೊಬಿಡ್ತೀವಿ. ಆಮೇಲೆ ನೋಡಿದ್ರೆ ಅಯ್ಯೋ ಇದು ಅದು ಯಾವ ಕಡೆನೋ ಬಿದ್ದೈತೆ, ಅಲ್ಲಿ ಡ್ಯೂಟಿ ಬೀಳಲ್ಲ, ಅಯ್ಯೋ ಈ ಕಡೆ ಟ್ರಾಫಿಕ್ ಇರುತ್ತೆ, ಏನು ಮಾಡೋದು, ಕ್ಯಾನ್ಸಲ್ ಮಾಡಿಬಿಡೋಣ ಬಿಡು, ನೆಕ್ಸ್ಟು ಡ್ಯೂಟಿ ನೋಡೋಣ. ಹಂಗೆ ಮಾಡಿದ್ರು ನಿಮ್ಮ ಕ್ಯಾನ್ಸಲೇಷನ್ ರೇಟಿಂಗ್ ಕಡಿಮೆ ಆಗುತ್ತೆ. ಅದಕ್ಕೋಸ್ಕರ ವೀಡಿಯೋ ಹಾಕಿರ್ತೀನಿ ಲಾಸ್ಟಲ್ಲಿ ನಿಮಗೆ, ಯಾವುದು ಕ್ಯಾನ್ಸಲೇಷನ್ ರೇಟಿಂಗು, ಯಾವುದು ಅಕ್ಸೆಪ್ಟ್ ರೇಟಿಂಗು, ಕಸ್ಟಮರ್ ಯಾವ್ದು ಕೊಡ್ತಾರೆ ಆ ರೇಟಿಂಗು ಎಲ್ಲ ಹಾಕಿರ್ತೀನಿ, ನೀವು ನೋಡಿ. ಆದಷ್ಟು ಗಾಡಿನ ಮೊದಲು ಕ್ಲೀನಾಗಿ ಇಟ್ಕೊಳ್ಳಿ. ಯಾಕಂದರೆ ಕಸ್ಟಮರ್ ಒಳಗಡೆ ಬಂದಾಗ ನೋಡೋದೇ ಫಸ್ಟು ಗಾಡಿನ ಯಾವ ಥರ ಇಟ್ಕೊಂಡಿದ್ದೀವಿ ಏನು ಅಂತ. ಅದನ್ನು ನೋಡಿ ಅವ್ರ ಹತ್ರ ನಾವು ಹೇಗೆ ಚೆನ್ನಾಗಿ ಮಾತಾಡ್ತೀವಿ, ಚೆನ್ನಾಗಿರ್ತೀವಿ. ನಾವು ಕೇಳಿಲ್ಲ ಅಂದರೂ ರೇಟಿಂಗ್ ಕೊಡ್ತಾರೆ. ಅಕಸ್ಮಾತ್ ನಾನು ಪ್ರತಿಯೊಬ್ಬ ಕಸ್ಟಮರ್ನು ಕೇಳ್ತೀನಿ, ಅವರು ಒಬ್ಬೊಬ್ಬರು ನನ್ನ ಎದುರುಗಡೆನೇ ರೇಟಿಂಗ್ ಕೊಡ್ತಾರೆ, ಇನ್ನೊಬ್ಬರು ಸರಿ ಸರ್ ಓಕೆ ಕೊಡ್ತೀನಿ ಅಂತಾರೆ. ಆದಷ್ಟು ಕಸ್ಟಮರ್ಗಳ ಹತ್ರ ಯಾರೂ ಆಗಲಿ ಗಲಾಟೆ ಕಿರಿಕ್ ಏನೂ ಮಾಡ್ಕೋಬೇಡಿ. ಆ ಥರ ಏನಾದರೂ ಜಾಸ್ತಿ ಕಿರಿಕ್ ಮಾಡೋರು ಕಸ್ಟಮರ್ಗಳು ಸಿಕ್ಕರೆ ಕಸ್ಟಮರ್ ಕೇರಿಗೆ ಕಾಲ್ ಮಾಡಿ, ಅವ್ರ ಎದುರುಗಡೆನೇ ಕಸ್ಟಮರ್ ಕೇರಿಗೆ ಕಾಲ್ ಮಾಡಿ ಈ ಥರ ಮಾಡ್ತಾವ್ರೆ, ಈ ಥರ ಇಲ್ಲ ಅಂತ ಹೇಳ್ಕೊಂಡು ಆ ಕಡೆಯಿಂದ ಡ್ಯೂಟಿ ಕ್ಯಾನ್ಸಲ್ ಮಾಡ್ಕೊಂಡು ಹೋಗೋದು ಒಳ್ಳೆಯದು. ನೀವು ಇಲ್ಲೇ ಕಸ್ಟಮರ್ಗಳ ಹತ್ರ ಕಿರಿಕ್ ಮಾಡಿಕೊಂಡು ನೀವೇ ಅವ್ರಾಗ ಅವರೇ ಕ್ಯಾನ್ಸಲ್ ಕಸ್ಟಮರೇ ಕ್ಯಾನ್ಸಲ್ ಮಾಡೋ ಥರ ಮಾಡಿಕೊಂಡ್ರೆ, ಅವ್ರು ಕಂಪ್ಲೇಂಟ್ ರೇಸ್ ಮಾಡಿದ್ರೆ ಐಡಿ ಬ್ಲಾಕ್ ಆಗುತ್ತೆ. ಐಡಿ ಓಪನ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಯೋಚನೆ ಮಾಡಿ. ಇನ್ನೂ ಏನೇ ಡೌಟ್ಸ್ ಇದ್ದರೂ ನಾನು ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ, ತಿಳಿಸ್ಕೊಡ್ತೀನಿ. ಆದರೆ ತುಂಬ ಬಂದಿದ್ದು ಪ್ರೀಮಿಯರ್ ಡ್ಯೂಟಿ ಬರ್ತಾಯಿಲ್ಲ, ಏರ್ಪೋರ್ಟ್ ಡ್ಯೂಟಿ ಬರ್ತಾಯಿಲ್ಲ, ಏನು ಮಾಡೋದು ಅಂತಂದು ಅದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಮತ್ತು ಊಬರಲ್ಲಿ ಯಾವ ಟೈಮಲ್ಲಿ, ಊಬರು, ಓಲಾ, ರ್ಯಾಪಿಡೋ ಯಾವ ಟೈಮಲ್ಲಿ, ಯಾವ ಜಾಗದಲ್ಲಿ ಯಾವ ಥರ ಡ್ಯೂಟಿ ಮಾಡಬೇಕು ಅಂತ ಆಲ್ರೆಡಿ ನಾನು ವೀಡಿಯೋ ಹಾಕಿದ್ದೀನಿ. ಯಾರಿನ್ನೂ ಆ ವೀಡಿಯೋನ ನೋಡಿಲ್ಲ, ನಾನು ಲಾಸ್ಟ್ ವೀಡಿಯೋದಲ್ಲಿ ತುಂಬ ನಿಧಾನವಾಗಿ ವಿಚಾರವಾಗಿ ಎಲ್ಲ ಹೇಳಿದ್ದೀನಿ. ಆ ವಿಡಿಯೋ ನೋಡ್ಕೊಳ್ಳಿ, ಯೂಸ್ ಮಾಡ್ಕೊಳ್ಳಿ ಆ ಟಿಪ್ಸ್ನ. ಯಾಕೆಂದರೆ ಆ ಟಿಪ್ಸ್ ಯೂಸ್ ಮಾಡಿಕೊಂಡು ತುಂಬ ಜನ ಡ್ಯೂಟಿ ಮಾಡ್ತಿದ್ದಾರೆ. ಇನ್ಸ್ಟಾಗ್ರಾಮಲ್ಲಿ, ವಾಟ್ಸಪ್ಪಲ್ಲಿ ಬಂದು ನನಗೆ ಮೆಸೇಜ್ ಮಾಡಿ, thanks you, ನೀವು ಎಲ್ಲ ಟಿಪ್ಸ್ನ ಹೇಳಿರೋದಕ್ಕೆ ಯೂಸ್ ಮಾಡಿಕೊಂಡು ಡ್ಯೂಟಿ ಮಾಡ್ತಾಯಿದ್ದೀವಿ, ತುಂಬ ಚೆನ್ನಾಗಿ ಬರ್ತಾಯಿದೆ ಡ್ಯೂಟಿ ಅಂತಂದು ಹೇಳ್ತಾ ಇದ್ದಾರೆ. ಹಂಗಾಗಿ ನನಗೆ ಗೊತ್ತಿರೋಷ್ಟು ಹೇಳ್ಕೊಡ್ತಾ ಇದ್ದೀನಿ. ಯಾಕಂದರೆ ನಾನು ಒಬ್ಬನೇ ಊಬರಲ್ಲಿ ಆಗಲಿ ಓಲಾದಾಗಲಿ ಡ್ಯೂಟಿ ಮಾಡ್ಕೋಬೇಕು, ನಾನು ಒಬ್ಬನೇ ದುಡ್ಕೋಬೇಕು ಅನ್ನಂಗಿದ್ರೆ ನಿಮಗೆ ಈ ಥರ ಮಾಡಿ ದುಡಿಮೆ ಚೆನ್ನಾಗಾಗುತ್ತೆ ಅಂತ ಹೇಳ್ಕೊಡ್ತಾ ಇರಲಿಲ್ಲ. ನಾನೇನು ಕೇಳ್ಕೊಳೋದು ನಿಮ್ಮಿಂದ ಒಂದು ಹೆಲ್ಪ್ ಅಷ್ಟೇ. ನನ್ನ ಪೇಜ್ನ ಫಾಲೋ ಮಾಡಿ, ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆ ನನ್ನ ಪ್ರೊಫೈಲ್ನ ಶೇರ್ ಮಾಡಿ. ಯಾಕಂದರೆ ಡ್ರೈವರ್ಗಳು ಸಪೋರ್ಟ್ ಮಾಡ್ತಾರೆ ಅನ್ನೋ ನಂಬಿಕೆ ಮೇಲೆ ನಾನು ಇದೆಲ್ಲ ಮಾಡ್ತಾಯಿದ್ದೀನಿ. ಹಾಗೆ ನಾನು ಮಾಡೋ ಪ್ರತಿಯೊಂದು ವೀಡಿಯೋನು ಡ್ರೈವರ್ಗಳಿಗೆ ಹೆಲ್ಪ್ ಆಗಲಿ ಅಷ್ಟೇ, ಇನ್ನೇನು ಬೇರೆ ಕೆಟ್ಟ ಉದ್ದೇಶ ಇಲ್ಲ. ತುಂಬ ಜನ ಹೇಳ್ತಾರೆ, ವೀಡಿಯೋ ನೀನು ಲೈಕ್ಗೋಸ್ಕರ ಮಾಡ್ಕೊತಿದೀಯಾ, ದುಡಿಮೆಗೋಸ್ಕರ ಹಂಗೆ ದುಡಿಮೆಗೋಸ್ಕರ ಮಾಡ್ಕೊಳಂಗಿದ್ರೆ ಬೇರೆ ಎಲ್ಲ ಮಾಡ್ಕೊಂಡಿರ್ಬೋದಿತ್ತು. ಯಾರಿಗೂ ನಾನು ಈ ಥರ ಮಾಡಿ ದುಡಿಮೆ ಆಗುತ್ತೆ, ಆ ಥರ ಮಾಡಿ ದುಡಿಮೆ ಆಗುತ್ತೆ ಅಂತ ಹೇಳ್ತಾ ಇರಲಿಲ್ಲ. ನಾವು ದುಡಿಯೋದು ನಮಗೆ, ನೀವು ದುಡಿಯೋದು ನಿಮಗೆ. ನನಗೆ ಒಟ್ನಲ್ಲಿ ಡ್ರೈವರ್ಗಳು ಚೆನ್ನಾಗಿ ದುಡ್ಕೊಂಡು ಚೆನ್ನಾಗಿರಬೇಕು ಅಷ್ಟೇ. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಏನಾದರೂ ಡೌಟ್ ಇದ್ದರೆ, ಬೇರೆ ಯಾವುದಾದ್ರೂ ವಿಷಯದ ಬಗ್ಗೆ ತಿಳ್ಕೊಬೇಕು, ಹೇಳ್ಕೊಡು ಅನ್ನಂಗಿದ್ರೆ ಕಮೆಂಟು ಇಲ್ಲ ಮೆಸೇಜ್ ಹಾಕಿ ಇನ್ಸ್ಟಾಗ್ರಾಮಲ್ಲಿ. ನೆಕ್ಸ್ಟು ಅದ್ರ ಬಗ್ಗೆ ಪಾರ್ಟ್ 3 ಮಾಡೋಣ, ಸಿಗೋಣ ಮತ್ತೆ. ನೋಡಿ, ಇವಾಗ ನನ್ನ ಊಬರ್ ಐಡಿ ಓಪನ್ ಮಾಡಿ ತೋರಿಸ್ತೀನಿ. ಇಲ್ಲಿ ಕೆಳಗಡೆ ಬಂದರೆ ಗೊತ್ತಾಗುತ್ತೆ ನಿಮಗೆ. ಮೊದಲನೇದು ನೋಡಿ ಸ್ಟಾರ್ ರೇಟಿಂಗು, ಎರಡನೇದು ಕ್ಯಾನ್ಸಲೇಷನ್ ರೇಟಿಂಗು, ಕನ್ಫರ್ಮ್ ರೇಟಿಂಗು, ಇನ್ನೊಂದು ಕ್ಯಾನ್ಸಲೇಷನ್ ರೇಟಿಂಗ್. ಕಸ್ಟಮರ್ ರೇಟಿಂಗ್ ಕೊಟ್ಟಿರೋದು 5 ಸ್ಟಾರ್ ರೇಟಿಂಗು 490 ಜನ ಕೊಟ್ಟವ್ರೆ. ಇದು ಕನ್ಫರ್ಮೇಷನ್ ರೇಟಿಂಗು, ಅಂದರೆ ನಾವು ಡ್ಯೂಟಿ ಅಕ್ಸೆಪ್ಟ್ ಮಾಡ್ಕೊಂಡಿರೋದು. ನಾನು ನೋಡಿ 100 ಡ್ಯೂಟಿಲಿ, ಯಾಕೆಂದರೆ ಇವಾಗ ಊಟ ಮಾಡೋ ಟೈಮಲ್ಲಿ ಬೇರೆ ಮತ್ತೊಂದು ಮಾಡೋ ಟೈಮಲ್ಲಿ ನಾವು ಆನಲ್ಲೇ ಬಿಟ್ಟಿರ್ತೀವಿ, ಸುಮ್ಮನೆ ಡ್ಯೂಟಿ ಅದ್ರ ಪಾಡಿಗೆ ಅದು ಹೊಡ್ಕೊತಾ ಇರುತ್ತೆ, ಅವಾಗೂ ಅದು ನಮಗೆ ಎಫೆಕ್ಟ್ ಬೀಳುತ್ತೆ. ಆ ಥರ ಮಾಡೋಕ್ಕೋಗ್ಬೇಡಿ, ನಾನು ತುಂಬ ಮಾಡಿಬಿಟ್ಟಿದ್ದೀನಿ. ಮತ್ತು ಲಾಸ್ಟ್ನೇದು ಇದು ಕ್ಯಾನ್ಸಲೇಷನ್ ರೇಟಿಂಗ್. 100 ಡ್ಯೂಟೀಲಿ 75 ಡ್ಯೂಟಿ ಅಕ್ಸೆಪ್ಟ್ ಮಾಡಿದ್ದೀನಿ, 25 ಡ್ಯೂಟಿ ನಾನೇ ಕ್ಯಾನ್ಸಲ್ ಮಾಡಿದ್ದೀನಿ, ಕಸ್ಟಮರು ಕ್ಯಾನ್ಸಲ್ ಮಾಡಿದ್ದಾರೆ. ಆ ಥರ ಮಾಡೋದ್ರಿಂದ ನಮ್ಮ ರೇಟಿಂಗು ತುಂಬ ಕಡಿಮೆ ಆಗೋಗುತ್ತೆ. ಡ್ಯೂಟಿ ಮಾಡೋರು ಈ 3 ರೇಟಿಂಗ್ನು ನೋಡ್ಕೊತಾ ಇರಬೇಕು. ಇನ್ನು ಪ್ರೊಫೈಲ್ಗೆ ಹೋಗಿ ನೋಡಿದ್ರೆ ಎಷ್ಟು ಡ್ಯೂಟಿ ಮಾಡಿದ್ದೀನಿ, ಎಷ್ಟು ಜನ ರೇಟಿಂಗ್ ಕೊಟ್ಟವ್ರೆ ಎಲ್ಲ ಅಲ್ಲೇ ಗೊತ್ತಾಗ್ಬಿಡುತ್ತೆ. 5 ಸ್ಟಾರ್ ಕೊಟ್ಟಿರೋದು 490 ಜನ, 1636 ಟ್ರಿಪ್ಪಲ್ಲಿ 490 ಜನ ಕೊಟ್ಟಿದ್ದಾರೆ. ಸಾಕು, ಅಷ್ಟು ಸಿಕ್ಕಿರೋದು.